ವೀಕ್ಷಕರೇ, ಇವತ್ತು ಅಚಾನಕ್ ಆಗಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ಕೈ ತುಂಬ ಹೊಟ್ಟೆ ತುಂಬ ಊಟ ಕೊಟ್ಟಂತಹ ರತ್ನಾಕ ಅವರು ಸಡನ್ ಆಗಿ ಸಿಕ್ಕಿದ್ರು. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಆರಾಮಿದ್ದೀನಿ.
ನೀವು ಕೂಡ 100% ನಿಮ್ಮನ್ನ ಜನ ನೋಡಿದ್ರೆ ಬೇಗ ಗುರುತಿಸ್ಬಿಡ್ತಾರ ಅಂತ, ದರ್ಶನ್ ಅವ್ರಿಗೆ ಊಟ ಕೊಟ್ಟವ್ರು ಇವರು ಅಂತ ಹೇಳಿ ಅಲ್ವಾ?
ಖಂಡಿತ. ಈಗ ನೀವು ನನ್ನನ್ನು ಗುರುತಿಸಿದ್ರಲ್ಲ, ಅದೇ ರೀತಿ ಹೂವಿನಿಂದ ನಾರ್ ಸ್ವರ್ಗ ಸೇರ್ತು ಅಂತ ದರ್ಶನ್ ಅವರಿಗೆ ಒಂದು ವರ್ಷ ನಾನು ಊಟ ಬಡಿಸಿ ಅವರಿಂದ ನಾನು ಈ ಮಟ್ಟಕ್ಕೆ ನನ್ನನ್ನು ಅವರ ಫ್ಯಾನ್ಸ್ ಇರ್ಬೋದು ಅಥವಾ ಒಂದು ಏನೇ ಎನಿವನ್ ಒಂದು ಜನ ನಾನೀಗ ರೋಡಲ್ಲಿ ಹೋಗ್ತಾ ಇದ್ರೆ ಸಮೇತ ನನ್ನನ್ನು ಗುರ್ತ ಹಿಡಿದು, ಅಮ್ಮ ನೀವು ನಮ್ಮ ಬಾಸಿಗೆ ಊಟ ಹಾಕಿದವರಲ್ವಾ ಅಂತೇಳಿ ಮಾತಾಡಿಸ್ತಾರೆ. ಆ ಸಂತೋಷ ನನಗೆ ಬೇರೆಲ್ಲೂ ಸಿಗ್ಲಿಕ್ಕಿಲ್ಲ, ಅಷ್ಟು ಖುಷಿ ಇದೆ.
ಓಕೆ, ನಿಮ್ಗೆ ಗೊತ್ತಿತ್ತಾ ಮ್ಯಾಮ್ ಅವರು ಮುಂದೊಂದ್ ದಿನ ಈ ಲೆವೆಲ್ಗೆ ದೊಡ್ಡ ಸ್ಟಾರ್ ಆಗಿ ಬೆಳೀತಾರೆ, ಆ ಥರದ್ದು ಏನಾದ್ರು ಲಕ್ಷಣಗಳು ನಿಮಗೆ ಆ ದಿನಗಳಲ್ಲಿ ಗೊತ್ತಿತ್ತಾ ಅಂತ? ಅವರ ಕಷ್ಟ ದಿನಗಳಲ್ಲಿ ಬೆನ್ನೆಲುಬಾಗಿ ನಿಂತವರು ನೀವು, ಅವ್ರಿಗೆ ಊಟ ಅಂದ್ರೆ ಇಷ್ಟ, ಅವ್ರಿಗೆ ಏನ್ ಇಷ್ಟ ಅನ್ನೋದನ್ನ ಅರಿತು ಅವ್ರ ಜೊತೆ ನಿಂತು ಅವ್ರಿಗೆ ಕಷ್ಟ ಅಂದಾಗ ದುಡ್ಡು ಕೊಟ್ಟು ಎಲ್ಲ ಮಾಡಿದವರು. ನಿಮ್ಗೆ ಗೊತ್ತಿತ್ತಾ ಈ ಲೆವೆಲ್ಗೆ ದೊಡ್ಡ ಸ್ಟಾರ್ ಆಗ್ತಾರೆ ಅವರು ಅಂತ ಹೇಳಿ?
ಅಲ್ಲ, ಯಾರಿಗೂ ಯಾವ ನಿರೀಕ್ಷೆನೂ ಇರಲ್ಲ. ದರ್ಶನ್ ಅವರು ನೀನಾಸಮಿಗೆ ಬಂದಾಗ ಅವರು ಕಲಿಬೇಕು ಅಂತ ಬಂದರು. ಆದರೆ ಅವರು ಕಷ್ಟಪಟ್ಟಿರೋ ದಿನಗಳು ಒಂದು ವ್ಯಕ್ತಿನ ಅದು ಹುಡ್ಕೊಂಡು ಬರತ್ತೆ ಅಂದರೆ ಅದಕ್ಕೆ ದರ್ಶನ್ ಅವರೇ ಸಾಕ್ಷಿ. ಯಾಕೆಂದರೆ ತುಂಬ ಕಷ್ಟಪಟ್ಟಿದ್ದಾರೆ ಅವರು. ಕಷ್ಟಪಟ್ಟಿರೋ ದಿನಗಳನ್ನು ನೆನೆಸ್ಕೊಂಡ್ರೆ ನೋವಾಗತ್ತೆ. ನಾವು ಅಂದ್ಕೊಂಡಿದ್ವಿ ತೂಗುದೀಪ್ ಶ್ರೀನಿವಾಸ್ ಅವ್ರ ಮಗ ಇಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಅಥವಾ ತುಂಬ ಏನೋ ಒಂದು ಕ್ರೇಜ್ ಇತ್ತು ನಮಗೆ, ತೂಗುದೀಪ್ ಶ್ರೀನಿವಾಸ್ ಅವ್ರ ಮಗ ಅಂದರೆ ಹಿಂಗೆ ಹಂಗೆ ಅಂತ ಒಂದು ಕಲ್ಪನೆ ಇತ್ತು. ಆ ಕಲ್ಪನೆ ಯಾವುದು ಕೂಡ ಇರಲಿಲ್ಲ ದರ್ಶನ್ ಅವ್ರು ನೀನಾಸಮ್ಗೆ ಬಂದಾಗ. ಅದನ್ನೆಲ್ಲದನ್ನು ರಿಪೀಟ್ ಅಂದರೆ ದರ್ಶನ್ ಅವರು ಹೇಗಿದ್ರು ಹೇಗಾದರೂ ಅವ್ರಿಗೆ ಹೇಗೆ ಅವರನ್ನ ಕೈ ಹಿಡಿದು ಕರ್ಕೊಂಡು ಬಂತು ಅವರ ಅಂತೇಳೋದಕ್ಕೆ ದರ್ಶನ್ ಅವರೇ ಉದಾಹರಣೆ.
ಇವತ್ತು ಸಾಕಷ್ಟು ಬೆಳವಣಿಗೆಗಳು ಆಗಿದ್ದಾವೆ, ಆದ್ರೂ ಕೂಡ ಅವತ್ತೆಲ್ಲ ನೋಡಿದವರು ನೀವು, ನೀವು ಕಂಡಂತೆ ದರ್ಶನ್ ಹೇಗೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಬಗ್ಗೆ ನೀವು ಹೇಳೋದಾದ್ರೆ?
ಖಂಡಿತ ತುಂಬ ಒಳ್ಳೆ ವ್ಯಕ್ತಿ. ನಾನು ಕಂಡ ದರ್ಶನ್ ಇವತ್ತು ಹೇಗಿದ್ದಾರೋ ಅವತ್ತು ಹಾಗೆ ಇದ್ರು, ಅವತ್ತು ಹೇಗಿದ್ದಾರೋ ಇವತ್ತು ಹಾಗೆ ಇದ್ದಾರೆ. ಮನುಷ್ಯನ ಒಂದು ಟೈಮ್ ಇದೆಯಲ್ಲ, ಅದು ಎಲ್ಲರ ಜೀವನದಲ್ಲೂ ಬರುತ್ತೆ. ಎಲ್ಲರ ಜೀವನದಲ್ಲೂ, ಒಬ್ಬರ ಜೀವನದಲ್ಲಿ ಚಿಕ್ಕದಾಗಿ ಬರ್ಬೋದು, ಒಬ್ಬರ ಜೀವನದಲ್ಲಿ ದೊಡ್ಡದಾಗಿ ಬರ್ಬೋದು. ಇದು ಸಮಯ. ಈ ಸಮಯಕ್ಕೆ ನಾವು ಯಾರು ಏನು ಉತ್ತರ ಕೊಡೋಕ್ಕಾಗಲ್ಲ. ಸಮಯ ಒಳ್ಳೆ ದಿನ ಬಂದೇ ಬರುತ್ತೆ, ಯಾರು ಹೀಗೆ ಇರಲ್ಲ. ಒಳ್ಳೆ ದಿನ, ಈಗ ಸೂರ್ಯನಿಗೆ ಗ್ರಹಣ ಬರುತ್ತೆ, ಚಂದ್ರನಿಗೂ ಗ್ರಹಣ ಬರುತ್ತೆ. ಆ ಗ್ರಹಣ ಬಿಟ್ಟಾಗ ಮತ್ತೆ ಸೂರ್ಯ ಎಷ್ಟು ಪ್ರಕಾಶಮಾನವಾಗಿ ಪ್ರಜ್ವಲಿಸ್ತಾನಲ್ವಾ, ಇಡೀ ಇದಕ್ಕೆ ಜಗತ್ತಿಗೆ ಬೆಳಕನ್ನ ಕೊಡ್ತಾನೆ. ಚಂದ್ರ ರಾತ್ರಿ ಹೊತ್ತು ಎಷ್ಟು ತಂಪಾಗಿರ್ತಾನೆ, ಅವನಿಗೂ ಗ್ರಹಣ ಹಿಡ್ದಿರುತ್ತೆ. ಆ ಗ್ರಹಣ ಹೋದ್ಮೇಲೆ ಅವನು ಎಷ್ಟು ತಂಪನ್ನ ಕೊಡ್ತಾನೆ.
ಇದು ಜಗದ ನಿಯಮ. ಹಾಗೇನೆ ದರ್ಶನ್ ಅವರಿಗೀಗ ಸ್ವಲ್ಪ ಕಷ್ಟ ಇರ್ಬೋದು, ಅದು ಒಳ್ಳೆ ದಿನ ಬಂದೇ ಬರುತ್ತೆ, ಅದು ಬರಲ್ಲ ಅಂತ ಹೇಳೋಕ್ ಸಾಧ್ಯನೇ ಇಲ್ಲ. ಆ ದರ್ಶನ್ ಅನ್ನೋ ವ್ಯಕ್ತಿ ಹೊರಗಡೆ ಬಂದಾಗ ಎಷ್ಟು ಪ್ರಜ್ವಲಿಸ್ತಾರೆ ಅನ್ನೋದಕ್ಕೆ ಮುಂದಿನ ದಿನದಲ್ಲಿ ನಾವೆಲ್ಲರೂ ನೋಡ್ತೀವಿ, ಇರ್ತೀವಿ ಕೂಡ, ನೋಡ್ತೀವಿ.
ಮೇಡಮ್, ಆದ್ರೂ ಕೂಡ ತಾಯಿಯಂತೆ ಪ್ರೀತಿ ಮಾಡಿದವರು, ಹೆತ್ತ ಮಗ ಅನ್ನೋ ಥರ ನೀವು ಕೂಡ ಪ್ರೀತಿ ಮಾಡಿದ್ದೀರ ಅವರನ್ನ. ಈ ಥರ ಇನ್ಸಿಡೆಂಟ್ ಅಲ್ಲಿ ಆದಾಗ ಜೈಲಂತೆ, ಜೈಲಲ್ಲಿ ಇರ್ಬೇಕಂತೆ, ಪೊಲೀಸ್ ಸ್ಟೇಷನ್ ಅಂತೆ, ಕೋರ್ಟ್ ಅಂತೆ ಅಂದಾಗ 100% ತಾಯಿ ಹೇಗೆ ಕೊರಗಿರ್ತಾರೋ ನೀವು ಕೂಡ ಅದೇ ರೀತಿ ಕೊರಗಿರ್ತೀರಾ ಅಂತ ನನಗನ್ಸುತ್ತೆ. ಈ ಇನ್ಸಿಡೆಂಟ್ ಎಲ್ಲ ಆದಾಗ ನಿಮ್ಮ ತಲೆಯಲ್ಲಿ ಏನು ಓಡ್ತು, ಏನು ಹೇಳಕ್ ಇಷ್ಟಪಡ್ತೀರಾ?
ಅಲ್ಲ, ಅದು ಕಲ್ಪನೆ ಕೂಡ ಮಾಡ್ಕೊಳಕ್ಕಾಗಲ್ಲ. ನಾನು ಬೆಳಗ್ಗೆ ತಿಂಡಿ ತಿಂತಾ ಇದ್ದೆ. ನಮಗೆ ಅಪ್ಪು ಸರ್ ಹೋದಾಗ ಮಧ್ಯಾಹ್ನ ಊಟ ಮಾಡ್ತಾ ಇದ್ವಿ. ಅಪ್ಪು ಸರ್ ಹೋದಾಗನೂ ಇದೇ ರೀತಿ ಒಂದು ಆಯಿತು. ಅದೇ ದರ್ಶನ್ ಅವರು ಈ ರೀತಿ ಆಯಿತು ಅಂತ ತಿಂಡಿ ತಿಂತಾ ಇದ್ದೆ. ತಿಂಡಿ ಪ್ಲೇಟನ್ನು TV ಮುಂದೆ ಇಟ್ಕೊಂಡು ನಿಂತ್ಕೊಂಡೆ, ಶಾಕ್ ಆಯಿತು ನಮಗೆ, ಭೂಮಿನೇ ಕುಸ್ತಷ್ಟು. ಏನಪ್ಪ ಇದು ಏನು, ಆಮೇಲೆಲ್ಲ ವಿಷಯ ಗೊತ್ತಾಯಿತು. ಅದ್ರ ನೋವು ಹೇಳ್ಕೊಳಕ್ಕಾಗಲ್ಲ. ಆದ್ರೂ ಈಗ ಎತ್ತ ತಾಯಿನೂ ತಾಯಿನೇ, ಒಂದು ತುತ್ತು ಊಟ ಕೊಟ್ಟವರು ತಾಯಿನೇ. ಆ ತಾಯಿ ಸ್ಥಾನದಲ್ಲಿ ಅಥವಾ ಅಕ್ಕನ ಸ್ಥಾನದಲ್ಲಿ ದರ್ಶನ್ ಅವರು ನನ್ನನ್ನು ತುಂಬ ಗೌರವಿಸ್ತಾರೆ, ಗೌರವಿಸಿದ್ದಾರೆ ಕೂಡ. ನಾನು ಪ್ರತಿ ವರ್ಷ ಅವ್ರ ಮನೆಗೆ ಹುಟ್ಟಿದಬ್ಬಕ್ಕೆ ಹೋಗ್ತಾ ಇದ್ದೆ. ಹುಟ್ಟಿದಬ್ಬಕ್ಕೆ ಹೋಗಿ ವಿಶ್ ಮಾಡೋದೆ. ಎಲ್ಲರನ್ನು ಕಳಿಸಿ ಆಮೇಲೆ ನನ್ನ ಹತ್ರ ಕುತ್ಕೊಂಡು ಆರಾಮಾಗಿ ಕುತ್ಕೊಂಡು ಮಾತಾಡಿ, ಏನಕ್ಕ ಹೇಳು, ಹಾಂ ಆರಾಮಿದ್ಯಾ, ಹೇಗಿದೆ, ಹೇಗೆ ನಡೀತಾ ಇದೆ ಜೀವನ ಅಂದರೆ. ಅಂಥ ದೊಡ್ಡ ಸ್ಟಾರ್ ನಟ ನಮ್ಮಂಥ ಒಬ್ಬ ಸಾಮಾನ್ಯ ಜನರು ಎಲ್ಲೋ ಒಂದು ವರ್ಷ ಊಟ ಬಡಿಸಿದೀವಿ ಅನ್ನೋ ಕಾರಣಕ್ಕೆ ನಮ್ಮನ್ನು ಅವರು ಗುರುತಿಸಿ ಅಷ್ಟು ಮಟ್ಟಿಗೆ ನಮ್ಮನ್ನು ಟ್ರೀಟ್ ಮಾಡ್ತಾರೆ ಅಂದರೆ ಅದಕ್ಕೆ ದರ್ಶನ್ಗೆ ಸಾಟಿ ಯಾರೂ ಇಲ್ಲ, ದರ್ಶನಿಗೆ ದರ್ಶನ್ನೇ ಸಾಟಿ.